ಖ್ಯಾತ ನಟ ಹಾಗೂ ನಿರ್ಮಾಪಕರಾದಂಥ ಸೌಂದರ್ಯ ಜಗದೀಶ್ ಅವರು ಇದೀಗ ಕೊನೆಯುಸಿರೆಳೆದಿದ್ದಾರೆ. ಹೌದು, ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಸದ್ಯ ಅವರ ಮನೆಯಲ್ಲಿ ಈ ಕೆಲಸವನ್ನು ಮಾಡಿಕೊಂಡಿದ್ದಾರೆ ಅಂತ ಇದೀಗ ಮಾಹಿತಿಗಳು ಬರ್ತಾ ಇದೆ ಸ್ನೇಹಿತರೆ. ಹೌದು, ಇನ್ನು ಯಾಕಾಗಿ ಇವರು ಹೀಗೆ ಮಾಡ್ತಾ ಹೋದ್ರು ಅಂತ ನೋಡ್ತಾ ಹೋದರೆ ಇತ್ತೀಚೆಗೆ ಆರ್ಥಿಕ ಸಮಸ್ಯೆಯಲ್ಲಿ ಕೂಡ ಸಿಲುಕಿದ್ರು ಅಂತ ಹೇಳಲಾಗಿದೆ. ಇದೇ ಕಾರಣಕ್ಕಾಗಿ ಅವರು ಈ ಥರ ಮಾಡ್ಕೊಂಡಿದ್ದಾರೆ ಅಂತಲೂ ಕೂಡ ಹೇಳಲಾಗ್ತದೆ. ಹೌದು, ಸೌಂದರ್ಯ ಜಗದೀಶ್ ಅವರು ತುಂಬಾ ಫೇಮಸ್ ನಿರ್ಮಾಪಕ ಅಂತ ಹೇಳ್ಬೋದು. ಅಪ್ಪು ಮತ್ತು ಪಪ್ಪು ಸಿನಿಮಾವನ್ನು ಕೂಡ ಇವರೇ ಮಗನಿಗೋಸ್ಕರ ನಿರ್ಮಾಣವನ್ನು ಕೂಡ ಮಾಡಿದರು. ಇಷ್ಟೇ ಅಲ್ಲ, ಸ್ನೇಹಿತರು ಎಂಬ ಸಿನಿಮಾವನ್ನು ಕೂಡ ನಿರ್ಮಾಣ ಮಾಡಿ ಎರಡು ಸಿನಿಮಾದಲ್ಲೂ ಕೂಡ ಒಳ್ಳೆಯ ಯಶಸ್ಸನ್ನು ಕೂಡ ಪಡೆದುಕೊಂಡಿದ್ದಂಥ ಇವರು ದರ್ಶನ್ ಮತ್ತು ರಾಕ್ಲೈನ್ ವೆಂಕಟೇಶ್ ಅವರಿಗೆ ಆಪ್ತ ಸ್ನೇಹಿತರು ಕೂಡ ಆಗಿದ್ದರು. ನಿಮಗೆ ಗೊತ್ತಿರ್ಬೋದು, ಇವ್ರದ್ದೊಂದು ಹೋಟೆಲ್ ಕೂಡ ಇತ್ತು. ಇದೇ ಹೋಟೆಲ್ನಲ್ಲಿ ಹಿಂದೆ ದರ್ಶನ್ ಮತ್ತು ರಾಕ್ಲೈನ್ ಅವರು ಕೂಡ ಅಲ್ಲಿ ಪಾರ್ಟಿ ಮಾಡಿದ್ರು. ಮೂರು ಗಂಟೆಯ ತನಕ ಮಾಡಿದ್ರು ಎಂಬ ಕಾರಣಕ್ಕಾಗಿ ಅದೇ ಒಂದು ದೊಡ್ಡ ಸುದ್ದಿ ಕೂಡ ಆಗಿತ್ತು. ಇದಾದ ನಂತರ ಒಂದು ತಿಂಗಳ ಕಾಲ ಇವರ ಲೈಸೆನ್ಸ್ ಕೂಡ ರದ್ದು ಮಾಡಲಾಗಿತ್ತು. ಇದು ಸೌಂದರ್ಯ ಜಗದೀಶ್ ಅವರಿಗೆ ಸಂಬಂಧಪಟ್ಟಿದ್ದಂಥ ಹೋಟೆಲ್ ಕೂಡ ಆಗಿತ್ತು ಅಂತ ಸಹ ಹೇಳ್ಬೋದು. ಈ ಲೈಸೆನ್ಸ್ ರದ್ದಾದ ನಂತರ ಸಿಕ್ಕಾಪಟ್ಟೆ ಆರ್ಥಿಕ ಸಂಕಷ್ಟಕ್ಕೆ ಸಿಲುಕಿದ್ರು ಅಂತ ಹೇಳಲಾಗುತ್ತೆ. ಇದೇ ಕಾರಣಕ್ಕಾಗಿ ಬ್ಯಾಂಕ್ನವರು ಕೂಡ ಬಂದು ಅವರ ಮನೆಯನ್ನು ಕೂಡ ಸೀಸ್ ಮಾಡಿದ್ದಾರೆ. ಇದನ್ನೆಲ್ಲ ಮನನೊಂದಂಥ ಸೌಂದರ್ಯ ಜಗದೀಶ್ ಅವರು ಏಕಾಏಕಿ ಪುತ್ ಒಬ್ಬರು ಪುತ್ರಿ ಹಾಗೂ ಪುತ್ರ ಹಾಗೂ ತಮ್ಮ ಪತ್ನಿಯನ್ನು ಬಿಟ್ಟು ಇದೀಗ ಮನೆಯಲ್ಲಿ ಆತ್ಮಹತ್ಯೆ ಮಾಡಿಕೊಂಡಿರುವಂಥ ಘಟನೆ ನಡೆದಿದೆ. ಏನೇ ಇರಲಿ, ಇವರ ಆತ್ಮಕ್ಕೆ ಶಾಂತಿ ಸಿಗಲಿ. ಧನ್ಯವಾದ.